ಇವತ್ತಿನ ಈ ವಿಡಿಯೋದಲ್ಲಿ ನಾವು IDFC first ಬ್ಯಾಂಕಿನ ಒಂದು ನೆಟ್ ಬ್ಯಾಂಕಿಂಗನ್ನು ಯಾವ ರೀತಿಗೆ ರಿಜಿಸ್ಟರ್ ಮಾಡಬೇಕು ಮತ್ತು ಇದು ಕಂಪ್ಲೀಟ್ ಡೀಟೇಲ್ಸನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಡಿಸ್ಕ್ರಿಪ್ಷನಲ್ಲಿ ಈ ಲಿಂಕನ್ನು ಕೊಟ್ಟಿರ್ತೇನೆ. ಈ ಲಿಂಕನ್ನು ಕ್ಲಿಕ್ ಮಾಡಿದರೆ ಇದೇ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇದನ್ನು ಓಪನ್ ಮಾಡಿದ ನಂತರ ಇಲ್ಲಿ new to net banking activate now ಅಂತ ಇದೆಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಆ್ಯಕ್ಟಿವೇಟ್ now ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ರಿಜಿಸ್ಟರ್ ಮೊಬೈಲ್ ನಂಬರ್ ಹಾಕಬೇಕು ಮತ್ತು ಒಂದು ಕಸ್ಟಮರ್ ಐಡಿಯನ್ನು ಹಾಕಬೇಕು. ಕಸ್ಟಮರ್ ಐಡಿ ನಿಮಗೆ SMS, email ID ಮುಖಾಂತರ ಅಕೌಂಟ್ ಓಪನ್ ಮಾಡುವಾಗ ಸಿಕ್ಕಿರುತ್ತೆ. ನಿಮ್ಗೆ ಅದು ಕೂಡ ಗೊತ್ತಿಲ್ಲ ಅಂದರೆ ಗೆಟ್ ಕಸ್ಟಮರ್ ಐಡಿ ಮೇಲೆ ಕ್ಲಿಕ್ ಮಾಡಿ ಒಂದು ಡೇಟ್ ಆಫ್ ಬರ್ತನ್ನು ಹಾಕಿದರೆ ನಿಮ್ಮ ಒಂದು ಕಸ್ಟಮರ್ ಐಡಿ ನಿಮಗೆ ಸಿಗುವಂಥದ್ದು. ಅದಾದ ನಂತರ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಹಾಕಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ನಿಮಗೆ ಅಕೌಂಟ್ ನಂಬರು ಅಥವಾ ಡೆಬಿಟ್ ಕಾರ್ಡ್ ನಂಬರನ್ನು ಹಾಕಲಿಕ್ಕೆ ಸಿಗುತ್ತೆ. ಅಕೌಂಟ್ ನಂಬರ್ ನಾರ್ಮಲಿ ನಿಮಗೆ welcome ಕಿಟ್ನಲ್ಲಿ ಅಥವಾ ನಿಮ್ಮ ಒಂದು welcome letter email ಐಡಿಗೂ ಕೂಡ ಬಂದಿರುತ್ತೆ. ಅಲ್ಲಿಂದ ಹೋಗಿ ನೀವು ನೋಡ್ಕೊಂಡು ಹಾಕಿ. ಇಲ್ಲಾಂದರೆ ನಿಮ್ಮ ಹತ್ರ ಏನಾದರೂ ಡೆಬಿಟ್ ಕಾರ್ಡ್ ಡೆಲಿವರ್ ಆಗಿದ್ದರೆ ಡೆಬಿಟ್ ಕಾರ್ಡ್ ನಂಬರ್ ಮುಖಾಂತರ ಕೂಡ ನೀವು ಲಾಗಿನ್ ಮಾಡ್ಬೋದು. ನಾನು ಅಕೌಂಟ್ ನಂಬರ್ ಇದೆ, ಅಕೌಂಟ್ ನಂಬರ್ ಹಾಕ್ತೇನೆ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಒಂದು ಯೂಸರ್ ನೇಮ್ ಮತ್ತು ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಯೂಸರ್ ನೇಮ್ನಲ್ಲಿ ಯಾವುದೇ ರೀತಿಯಾದ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇರೋದಿಲ್ಲ. ಯಾವ ರೀತಿಯಾಗಿ ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕಂದ್ರೆ ಒಂದು ಡಾಟು ಮತ್ತು ಒಂದು ಅಂಡರ್ ಸ್ಕೋರ್ ಮಾತ್ರ ಅಲೌಡ್ ಇದೆ. ನಿಮ್ಮ ಒಂದು ನೇಮು ಆ ಥರ ಇಡಬೇಡಿ, ಸೆಕ್ಯೂರಿಟಿ ಪರ್ಪಸ್ಗಾಗಿ ಬೇರೆ ಒಂದು ನೇಮನ್ನು ಇಡಿ. ಅದನ್ನು ಹಾಕಿದ ನಂತರ ನಿಮ್ಮ ಎಕ್ಸಾಂಪಲ್ಗೋಸ್ಕರ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಅದನ್ನು ಹಾಕಿ. ಆ ಥರ ನಿಮ್ಮ ಒಂದು ಬೇರೆ ನೇಮು ಅಥವಾ ನಂಬರನ್ನು ಹಾಕಿ ನೀವು ಸೆಟ್ ಕೂಡ ಮಾಡ್ಕೋಬೋದು. ಇಲ್ಲಿ ಪಾಸ್ವರ್ಡ್ನಲ್ಲಿ ನೀವು ಕೂಡ ಕ್ರಿಯೇಟ್ ಮಾಡಿ. ಪಾಸ್ವರ್ಡ್ ಯಾವ ರೀತಿಯಾಗಿರ್ಬೇಕಂದ್ರೆ ಒಂದು ಅಪ್ಪರ್ ಕೇಸ್ ಇರಬೇಕು, ಒಂದು ಲೋವರ್ ಕೇಸ್ ಇರಬೇಕು. ಅಂದರೆ ಒಂದು ಕ್ಯಾಪಿಟಲ್ ಲೆಟರ್ ಇರಬೇಕು ಮತ್ತು ಸ್ಮಾಲ್ ಲೆಟರ್ ಇರಬೇಕು ಮತ್ತು ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, @ hash rate ಈ ರೀತಿಯಾಗಿರಬೇಕು. ಮತ್ತು ಅದೇ ರೀತಿಯಾಗಿ ಒಂದು ನಮ್ಮ ನ್ಯೂಮರಿಕಲ್ ವ್ಯಾಲ್ಯೂ ಕೂಡ ಇರಬೇಕು. ಅಂದರೆ ನಂಬರ್ಸ್ 1 2 3 4 ಈ ಥರ ಒಂದು ನಂಬರ್ಸ್ ಕೂಡ ಇರಬೇಕು. ಎಲ್ಲವನ್ನು ಹಾಕಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು OTPಯನ್ನು ಸೆಂಡ್ ಮಾಡ್ತಾರೆ. ಆ OTPಯನ್ನು ಎಂಟರ್ ಮಾಡಿ ವೆರಿಫೈ ಮಾಡಿ. ಅದಾದ ನಂತರ ಇಲ್ಲಿ ನೋಡೋದು ಕಂಪ್ಲೀಟಾಗಿ ನಿಮ್ಮ ಒಂದು ಯೂಸರ್ ನೇಮ್ ಪಾಸ್ವರ್ಡ್ ಕ್ರಿಯೇಟ್ ಆಯಿತು. ಈಗ ಲಾಗಿನ್ now ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ now ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಒಂದು ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ ಅಥವಾ ನಿಮ್ಮ ಯೂಸರ್ ನೇಮನ್ನು ಕೂಡ ಯೂಸ್ ಮಾಡಿಕೊಂಡು ಲಾಗಿನ್ ಮಾಡ್ಬೋದು. ಈಗ ಪ್ರೊಸೀಡ್ ಟು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಪಾಸ್ವರ್ಡ್ ಏನು ಸೆಟ್ ಮಾಡಿದ್ರಲ್ವಲ್ಲಿ ಅದೇ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಶ್ಯೂರ್ಲಿ ಅಂತ ಕ್ಲಿಕ್ ಮಾಡಿ. ಲಾಗಿನ್ ಶ್ಯೂರ್ಲಿ ಅಂತ ಕ್ಲಿಕ್ ಮಾಡಿದ ನಂತರ ನಿಮ್ಮ ಇಲ್ಲಿ ಅಕೌಂಟ್ ಏನಾಗುತ್ತೆ, ಒಂದು ನೆಟ್ ಬ್ಯಾಂಕಿಂಗ್ನಲ್ಲಿ ಲಾಗಿನ್ ಆಗುತ್ತೆ. ಈ ನೆಟ್ ಬ್ಯಾಂಕಿಂಗ್ ಹೇಗೆ ಲಾಗಿನ್ ಮಾಡಬೇಕಂದ್ರೆ, ನಿಮ್ಮ ಹತ್ರ ಏನಾದರೂ ಡೆಸ್ಕ್ಟಾಪ್ ಇದ್ದರೆ ಡೆಸ್ಕ್ಟಾಪ್ ಮೋಡ್ನಲ್ಲಿ ನೀವೇನೋ ಯೂಸ್ ಮಾಡಬೇಕು, ಮೊಬೈಲ್ ಇಲ್ಲ, ಮೊಬೈಲ್ ಬ್ಯಾಂಕಿಂಗ್ ಈಗ ವರ್ಕ್ ಆಗ್ತಾ ಇಲ್ಲ, ಕೆಲವೊಂದಿಷ್ಟು ಸರ್ವರ್ ಕಂಡೀಷನ್ಗಳಲ್ಲಿ ಆ್ಯಪ್ ಕ್ರ್ಯಾಶ್ ಆಗಿರುತ್ತೆ, ಆವಾಗ ನೀವು ಒಂದು ಡೆಸ್ಕ್ಟಾಪ್ ಮೋಡ್ನಲ್ಲಿ ಈ ಒಂದು ನೆಟ್ ಬ್ಯಾಂಕಿಂಗ್ ಮುಖಾಂತರ ನೀವು ಅದನ್ನ ಯೂಸ್ ಕೂಡ ಮಾಡ್ಕೊಬೋದು. ಅದಕ್ಕಾಗಿ ಇದನ್ನು ಕ್ರಿಯೇಟ್ ಮಾಡಿ ಇಟ್ಕೊಳ್ಳಿ. ಮೊಬೈಲ್ ಬ್ಯಾಂಕಿಂಗ್ ಹೇಗೆ ಆ್ಯಕ್ಟಿವೇಟ್ ಮಾಡ್ಬೋದು, ಅಕೌಂಟ್ ಹೇಗೆ ಓಪನ್ ಮಾಡಬೇಕು, ಅದೇ ರೀತಿಯಾಗಿ ಡೆಬಿಟ್ ಕಾರ್ಡ್ ಪಿನ್ನನ್ನು ಹೇಗೆ ಜನರೇಟ್ ಮಾಡಬೇಕು, ಕಂಪ್ಲೀಟ್ ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಆ ಎಲ್ಲ ವಿಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಬೋದು. ಈಗ ಇದನ್ನು ಯಾವುದೇ ರೀತಿಯಾಗಿ ನೀವು ಒಂದು ಲಾಗಿನ್ ಮಾಡಿದರೆ ಅದನ್ನು ತಪ್ಪದೇ ಲಾಗೌಟ್ ಮಾಡಿ. ಕೆಲವೊಂದಿಷ್ಟು ಕಂಡೀಷನ್ಗಳಲ್ಲಿ ಫ್ರಾಡ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕಾಗಿ ಲಾಗೌಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಈಗ ಲಾಗೌಟ್ ಆಯಿತು. ಮತ್ತು ನೀವು ಲಾಗಿನ್ ಅಗೇನ್ ಮಾಡಿಕೊಂಡು ಲಾಗಿನ್ ಕೂಡ ಮಾಡ್ಬೋದು. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ಇದನ್ನ ರಿಜಿಸ್ಟರ್ ಕೂಡ ಮಾಡ್ಬೋದು.
ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಆಪ್ಷನ್ ತಿಳಿಸಿ, ಇಲ್ಲಾಂದರೆ ಸೋಷಿಯಲ್ ಮೀಡಿಯಾಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.